ಯಾರೆಲ್ಲ ಬೇರೆಯವರಿಗೆ ದುಡ್ಡು ಕೊಟ್ಟಿದ್ದೀರಾ, ಅವ್ರು ನಿಮ್ಗೆ ರಿಟರ್ನ್ ಕೊಡ್ತಾ ಇಲ್ಲ ಅಲ್ವಾ? ಸೊ ನೀವು ಕೊಟ್ಟಿರೋ ದುಡ್ಡು ನಿಮಗೆ ಬೇಗ ಬರಬೇಕು ಅಂದಾಗ ನಿಮಗೊಂದು ತಾಂತ್ರಿಕ ಉಪಾಯ ಅಂತ ಹೇಳ್ತಾರೆ ಅದನ್ನು ಹೇಳ್ತಾ ಇದ್ದೀನಿ, ಟ್ರೈ ಮಾಡಿ. ಓಕೆ, ಯಾರಿಗೆಲ್ಲ ರಿಸಲ್ಟ್ ಬರುತ್ತೆ ನನಗೆ ಕಾಮೆಂಟ್ ಮಾಡಿ. ಏನು ಮಾಡಬೇಕು ಅಂತಂದಾಗ ಒಂದು ಬಾಲ್ ತೊಗೊಳ್ಳಿ, ಯಾವುದಾದ್ರು ಒಂದು ಬೌಲು, ಅದರಲ್ಲಿ ಭೀಮ್ಸೇನ್ ಕಪೂರ್ ಅಂತ ಬರುತ್ತೆ. ಆ ಕಪೂರ್ ದೇಸಿ ಕಪೂರ್ ಅಂತೂ ಕರೀತಾರೆ, ಭೀಮ್ಸೇನ್ ಕಪೂರ್ ಅಂತಲೂ ಕರೀತಾರೆ. ಆ ಕಪೂರನ್ನು ಇಟ್ಟು ಅದನ್ನು ಬರ್ನ್ ಮಾಡಿ. ಸೊ ಆ ಬರ್ನ್ ಮಾಡಬೇಕಾದಾಗ ಅದ್ರ ಮೇಲೆ ಒಂದು ಬಾಲು, ಒಂದು ಪ್ಲೇಟು ಏನೋ ಒಂದು ರ್ಯಾಪ್ ಮಾಡಿ, ಈ ಥರ ಕವರ್ ಮಾಡಿ. ಅದು ಸುಟ್ಟಂತಹ ಏನು ಹೊಗೆ ಇರುತ್ತಲ್ಲ, ಈ ಒಂದು ಮೇಲ್ಗಡೆ ಕವರ್ ಮಾಡಿರುವಂಥ ಒಂದು ಪ್ಲೇಟಿಗೆ ಕಂಪ್ಲೀಟಾಗಿ ಕಪ್ಪು ಕಲರ್ ಒಂದು ಲೇಯರ್ ಬಂದುಬಿಡುತ್ತೆ. ಸೊ ಅದನ್ನು ಆಮೇಲೆ ಹಸಿ ಮಾಡಿಬಿಟ್ಟು ಒಂದು ಈ ಥರ ವೈಟ್ ಕಲರ್ ಶೀಟ್ನ ತಗೊಂಡು ಇದ್ರ ಮೇಲೆ ಆ ವ್ಯಕ್ತಿ, ಯಾವ ವ್ಯಕ್ತಿ ನಿಮಗೆ ದುಡ್ಡು ಕೊಡೋ ಇದ್ದಾನಲ್ಲ, ಆ ವ್ಯಕ್ತಿಯ ಹೆಸರನ್ನು ನೀವು ಆ ಒಂದು ಬ್ಲ್ಯಾಕ್ ಇದರಿಂದನ ಬರೀರಿ. ಓಕೆ, ಬರೆದ ಮೇಲೆ ಈ ಒಂದು ಪೇಪರ್ನ ತಗೊಂಡು ಇದನ್ನು 8 ಟೈಮ್ಸ್ ಇದನ್ನು ಕವರ್ ಫೋಲ್ಡ್ ಮಾಡಿ. ಈ ಒಂದು ಪೇಪರ್ ಯಾವ ಹೆಸರಲ್ಲಿ, ಯಾವ ನಂಬರಲ್ಲಿ, ಸಾರಿ, ಯಾವ ಪೇಪರಲ್ಲಿ ಹೆಸರನ್ನ ಬರೆದಿರ್ತೀರೋ ಅದನ್ನು 8 ಟೈಮ್ ಈ ಥರನ ಫೋಲ್ಡ್ ಮಾಡಿಬಿಟ್ಟು ಈ ಒಂದು ಪೇಪರ್ನ ಯಾವುದಾದ್ರೂ ಭಾರವಾಗಿರುವಂತಹ ಒಂದು ಇದ್ರ ಕೆಳಗೆ, ವೇಟ್ ಕೆಳಗೆ ಇಟ್ಬಿಡಿ. ಅರ್ಥ ಆಯ್ತಾ? ಯಾವುದಾದ್ರೂ ಕೆಳಗೆ ಭಾರ, ಪೇಪರ್ ವೇಟ್ ಆಗಿರ್ಬೋದು, ಇನ್ನೊಂದೇನೋ ವಸ್ತು ಆಗಿರ್ಬೋದು, ಭಾರ ಆಗಿರ್ಬೋದು. ಸೊ ಆ ವ್ಯಕ್ತಿ ಏನು ಮಾಡ್ತಾನೆ, ಅವನಿಗೆ ಬರ್ಡನ್ ಜಾಸ್ತಿ ಆಗಿಬಿಟ್ಟು ಅಥವಾ ನಿಮ್ಗೆ ಕೊಡಬೇಕಂತ ಅನಿಸ್ಬಿಟ್ಟು ಆದಷ್ಟು ಬೇಗ ನಿಮ್ಮ ಹಣ ಏನು ಮಾಡ್ತಾನೆ ಅವನು ನಿಮಗೆ ರಿಟರ್ನ್ ಕೊಡೋಕ್ಕೆ ಸಾಧ್ಯ ಇದೆ. ಈಸಿ ಇದೆ, ಮಾಡಿ ನೋಡಿ, ನಿಮ್ಮ ದುಡ್ಡು ವಾಪಸ್ ಬರುತ್ತೆ ಅನ್ನೋದು ಹೋಪು ನನಗಿದೆ. ಸೊ ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಬೇರೆಯವರಿಗೆಲ್ಲ ಶೇರ್ ಮಾಡಿ. Thank you.